ಸಮಾಜದಲ್ಲಿನ ಅಂಧಕಾರವನ್ನು ಹೋಗಲಾಡಿಸಿ ಪ್ರಜಾಸತ್ತಾತ್ಮಕ ಗಣರಾಜ್ಯ, ನ್ಯಾಯ, ಸಮಾನತೆ, ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಮನೋಭಾವನೆಗಳನ್ನು ಬಿತ್ತುವಲ್ಲಿ ನಮ್ಮ ಸಂವಿಧಾನವು ಅತ್ಯಂತ ಮಹತ್ವಪೂರ್ಣವಾದ ಪಾತ್ರವನ್ನು ವಹಿಸುತ್ತದೆ.
ಸೊ ಹಾಗಾಗಿ ಎಲ್ಲ ಡಿಪಾರ್ಟ್ಮೆಂಟ್ಸ್, ಯಾವ ಡಿಪಾರ್ಟ್ಮೆಂಟ್ಸ್ ಇರ್ಬೋದು, ಜುಡಿಷಿಯರಿ ಇರ್ಬೋದು, ಲೆಗಿಸ್ಲೇಚರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ನಾವು ಏನು ರೂಲ್ಸ್ ರಚನೆ ಮಾಡ್ತೀವಿ, ಗೈಡ್ಲೈನ್ಸ್ ರಚನೆ ಮಾಡ್ತೀವಿ, ಎಲ್ಲ ಗೈಡ್ಲೈನ್ಸ್ನು ಎಲ್ಲ ರೂಲ್ಸ್ನು ನಮ್ಮ ಸಂವಿಧಾನ ಪ್ರಕಾರ, ಸಂವಿಧಾನ ಚೌಕಟ್ ಒಳಗೆ ಮಾಡಬೇಕು. ಇದು ನಮ್ಮ ಸಂವಿಧಾನದ ಶಕ್ತಿ, ಇದು ನಮ್ಮ ಸಂವಿಧಾನದ ಪವರ್. ಸಂವಿಧಾನ ನಮ್ಮ ಎಲ್ಲರೂ ಸಿಟಿಜನ್ಸ್ಗಳಿಗೆ ಕೂಡ ಪವರ್ ಕೊಡ್ತಾರೆ, ಶಕ್ತಿ ಕೊಡ್ತಾರೆ. ಯಾಕೆಂದ್ರೆ ನಮ್ಮ ಸಂವಿಧಾನದ ಪ್ರಿಯಂಬಲ್, ಪೀಠಿಕೆ ಒಂದು ಭಾಗ ಇದೆ. ಪೀಠಿಕೆಯಲ್ಲಿ ನಮ್ಮ ದೇಶದ ರಚನಾ ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಸಂವಿಧಾನದಲ್ಲಿ ಏನು ಪ್ರಿನ್ಸಿಪಲ್ಸ್, ಐಡಿಯಲ್ಸ್ ಸೇರಿಸಬೇಕು, ಎಲ್ಲ ಥಿಂಗ್ಸ್ ನಮ್ಮ ಪ್ರಿಯಂಬಲಲ್ಲಿ, ಪೀಠಿಕೆಯಲ್ಲಿ ಮೆನ್ಷನ್ ಇದೆ. ಉದಾಹರಣೆಗೆ ನಮ್ಮ ಪೀಠಿಕೆ, ನಮ್ಮ ಸಂವಿಧಾನದ ಪ್ರಿಯಂಬಲ್ ಅವರು ನ್ಯಾಯ ಬಗ್ಗೆ ಹೇಳುತ್ತದೆ, ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯ ಬಗ್ಗೆ ಹೇಳುತ್ತದೆ. ಅದೇ ರೀತಿ ಸಮಾಜದಲ್ಲಿ ಸಮಾನತೆ ಬಗ್ಗೆ ಹೇಳುತ್ತದೆ, ಭ್ರಾತೃತ್ವ ಬಗ್ಗೆ ಹೇಳುತ್ತದೆ. ಸೊ ಹಾಗಾಗಿ ನಮ್ಮ ಪ್ರಿಯಂಬಲ್, ನಮ್ಮ ಪೀಠಿಕೆ ನಮ್ಮ ಸಂವಿಧಾನದ ಒಂದು ಐನಾ, ಮಿರರ್ ಥರ ಇದೆ. ಅದೇ ರೀತಿ ನಮ್ಮ ಸಂವಿಧಾನದಲ್ಲಿ ಸಾಕಷ್ಟು ಆರ್ಟಿಕಲ್ಸ್, ಸಾಕಷ್ಟು ಪಾರ್ಟ್ಸ್ ಇದೆ. ಪ್ರತಿ ಪಾರ್ಟ್, ಪ್ರತಿ ಆರ್ಟಿಕಲ್ಸ್ ನಮ್ಮ ಜೀವನ ಶೈಲಿ ಯಾವ ರೀತಿ ಇರಬೇಕು, ಹೇಗೆ ನಡೆಸಬೇಕು ನಮ್ಮ ಇದು ಡೈಲಿ ಡೈಲಿ ಆಕ್ಟಿವಿಟೀಸ್, ಅದು ಬಗ್ಗೆ ಚರ್ಚೆ ಮಾಡುತ್ತದೆ. ಉದಾಹರಣೆಗೆ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳು. ಈಗ ಪ್ರತಿ ನಾಗರಿಕರಿಗೆ ಎಷ್ಟು ರೈಟ್ಸ್ ಇದೆ? ಫಾರ್ ಎಕ್ಸಾಂಪಲ್, ಇದು ಸಮಾನತೆ ಅಧಿಕಾರ, ರೈಟ್ ಟು ಇಕ್ವಾಲಿಟಿ. ನಮ್ಮ ಸಮಾಜದಲ್ಲಿ ನಾವು ಎಲ್ಲರೂ ಸಮಾನರು, ಯಾವುದೇ ತಾರತಮ್ಯ ಇರಬಾರ್ದು ನಮ್ಮ ಸಮಾಜದಲ್ಲಿ. ಅದು ಬಗ್ಗೆ ನಮ್ಮ ಸಂವಿಧಾನದಲ್ಲಿ ಸಾಕಷ್ಟು ಪ್ರೊವಿಷನ್ಸ್ ಇದೆ. ಮತ್ತೆ ಅಸ್ಪೃಶ್ಯತೆ ಇರಬಾರ್ದು, ಅದು ಬಗ್ಗೆ ಕೂಡ ನಮ್ಮ ಸಂವಿಧಾನದಲ್ಲಿ ಉಲ್ಲೇಖ ಇದೆ. ಅದೇ ರೀತಿ ರೈಟ್ ಟು ಲೈಫ್, ಮತ್ತೆ ಒಂದು ಉತ್ತಮ ಜೀವನಯಾಪನ ಹೇಗೆ ಮಾಡಬೇಕಾಗಿದೆ, ಅದು ಬಗ್ಗೆ ನಮ್ಮ ಸಂವಿಧಾನದಲ್ಲಿ ಸಾಕಷ್ಟು ಚರ್ಚೆ ಇದೆ. ಸೊ ಹಾಗಾಗಿ ಈ ಥರ ನಮ್ಮ ಭಾರತೀಯ ಸಂವಿಧಾನ ಒಂದು ಒಳ್ಳೆಯ ರೀತಿ, ಹೇಗೆ ಒಂದು ಒಳ್ಳೆಯ ರೀತಿ ಇದು ಕೆಲಸ ಮಾಡಬೇಕು, ಜೀವನಯಾಪನ ಮಾಡಬೇಕು, ಅದು ಬಗ್ಗೆ ಚರ್ಚೆ ಮಾಡುತ್ತದೆ. ಅದೇ ರೀತಿ ನಮ್ಮ ಸಂವಿಧಾನದಲ್ಲಿ Directive Principles of State Policy ಅಂದರೆ ಈಗ ಫಾರ್ ಎಕ್ಸಾಂಪಲ್ ಸರ್ಕಾರ ಆಗಿ ಲೆಗಿಸ್ಲೇಚರ್, ನ್ಯಾಯಾಂಗ ನಮ್ಮದು ಏನಿರುತ್ತದೆ ಅದು ಲೆಗಿಸ್ಲೇಚರ್ ಪಾರ್ಟ್. ಸೊ ಯಾವ ರೀತಿ ನಮಗೆ ರೂಲ್ಸ್ ಮಾಡಬೇಕು ಅಥವಾ ಕಾನೂನು ಅದು ಆ್ಯಕ್ಟ್ ಮಾಡಬೇಕು, ಅದು ಬಗ್ಗೆ ಚರ್ಚಾ ಮಾಡುತ್ತದೆ. So Directive Principles of State ಪಾಲಿಸಿಯಲ್ಲಿ ಸಾಕಷ್ಟು ಗೈಡ್ಲೈನ್ಸ್ ಮೆನ್ಷನ್ ಇದೆ. ಅಂದರೆ ಒಂದು ವೆಲ್ಫೇರ್ ಸ್ಟೇಟ್ಗಾಗಿ, ಜನ್ ಕಲ್ಯಾಣಕ್ಕಾಗಿ, ಜನಪರವಾಗಿ ನಮಗೆ ಎಲ್ಲ ಆ್ಯಕ್ಟ್ಸ್ ಮತ್ತು ಗೈಡ್ಲೈನ್ಸ್ ರಚನೆ ಮಾಡಬೇಕು. ಇದು ಬಗ್ಗೆ ಸಾಕಷ್ಟು ಚರ್ಚಾ ನಮ್ಮ ಸಂವಿಧಾನದಲ್ಲಿ ಇದೆ. ಅದೇ ರೀತಿ ಫಂಡಮೆಂಟಲ್ ಡ್ಯೂಟಿ, ಒಂದು ಸಾರ್ವಜನಿಕ ಆಗಿ, ಪಬ್ಲಿಕ್ ಆಗಿ ನಮ್ಮದು ನಮ್ಮ ದೇಶ ಪ್ರತಿ, ನಮ್ಮ ಸಮಾಜ ಪ್ರತಿ ಏನು ನಮ್ಮದು ಜವಾಬ್ದಾರಿ ಇದೆ, ಅದು ಬಗ್ಗೆ ನಮ್ಮ ಸಂವಿಧಾನ ಮಾತನಾಡುತ್ತದೆ. ಫಾರ್ ಎಕ್ಸಾಂಪಲ್, ಈಗ ಪರ್ಯಾವರಣ ಸಂರಕ್ಷಣೆ ಇರ್ಬೋದು, ಓಕೆ, ಸಮಾಜದಲ್ಲಿ ಭಾತೃತ್ವ ಭಾವನಾ ಪ್ರಮೋಟ್ ಮಾಡಬೇಕು. ಈ ಎಲ್ಲ ವಿಷಯಗಳನ್ನು ನಮ್ಮ ಪ್ರಮೋಟ್ ಮಾಡೋಕ್ಕೆ ಜವಾಬ್ದಾರಿ ನಮ್ಮ ನಾಗರಿಕದು ಕೂಡ ಇದೆ. ಅದೇ ರೀತಿ ನಮ್ಮ ಸಂವಿಧಾನದಲ್ಲಿ ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಸ್ ಅಂದರೆ Honourable Supreme Court, Honourable High Court ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಇನ್ಸ್ಟಿಟ್ಯೂಷನ್ಸ್ ಆಗಿ CBI ಇರ್ಬೋದು, ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಇರ್ಬೋದು, ಮತ್ತು ಹೇಗೆ ಎಲೆಕ್ಷನ್ ಮಾಡಬೇಕಾಗಿದೆ, ಯಾವ ಪ್ರಕ್ರಿಯೆ ಮುಖಾಂತರ ಎಲೆಕ್ಷನ್ ಮಾಡಬೇಕಾಗಿದೆ, ಈ ಎಲ್ಲ ಥಿಂಗ್ಸ್ ನಮ್ಮ ಸಂವಿಧಾನದಲ್ಲಿ ಮೆನ್ಷನ್ ಇದೆ. ಸೊ ಅಲ್ಟಿಮೇಟ್ಲಿ ನಮ್ಮ ಸಂವಿಧಾನ ಅದು ಅಲ್ಟಿಮೇಟ್ ಸೋರ್ಸ್ ಆಫ್ ಪವರ್ ಇದೆ. ಸೊ ಇದಕ್ಕಾಗಿ ಇದರಲ್ಲಿ ನಮ್ಮ ಭಾರತ ರತ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವ್ರದ್ದು ಕಾಂಟ್ರಿಬ್ಯೂಷನ್ ಬಹಳ ಜಾಸ್ತಿ ಇತ್ತು. ಹಾಗಾಗಿ ಅವರಿಗೆ ಮತ್ತೊಮ್ಮೆ ನಾವು ಸ್ಮರಣಿಸುತ್ತೇನೆ. ಅವ್ರದ್ದು ಕಾಂಟ್ರಿಬ್ಯೂಷನ್, ಯೋಗದಾನಕ್ಕಾಗಿ ಅವರಿಗೆ ಕೋಟಿ ಕೋಟಿ ನಮನ ನಾವು ಅರ್ಪಿಸುತ್ತೇನೆ. ಸೊ ಈಗ ಮಕ್ಕಳು ಕೂಡ ಬಂದಿದ್ದಾರೆ, ವಿದ್ಯಾರ್ಥಿ ಕೂಡ ಬಂದಿದ್ದಾರೆ. ಸೊ ನಾವು ಕೂಡ ಲಾಸ್ಟ್ ಮೀಟಿಂಗಲ್ಲಿ ಹೇಳಿದ್ದೇನೆ, ಪ್ರತಿ ಶಾಲೆಯಲ್ಲಿ ಅಟ್ಲೀಸ್ಟ್ ಸಂವಿಧಾನ ಬಗ್ಗೆ, ಒಂದು ನಾಗರಿಕಕ್ಕೆ ಎಷ್ಟು ಅಧಿಕಾರ ಇದೆ, ಏನೇನು ಅಧಿಕಾರ ಇದೆ, ಅದು ಬಗ್ಗೆ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ತಿಳಿಸ್ಬೇಕು. ಈಗ ನಮ್ಮ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಸಾಹೇಬರು ಅವರು ಚೆನ್ನಾಗಿ ಓದಿದರು, ಅವರು ಇಂಟೆಲೆಕ್ಚುಯಲ್, ಅವರು ಒಂದು ಜ್ಞಾನಿ ಇತ್ತು. ಸೊ ಆ ಥರ ಜ್ಞಾನಿ ಎಲ್ಲ ಮಕ್ಕಳಿಗೆ ಇರಬೇಕು, ಆ ಥರ ಜ್ಞಾನ ನಿಮ್ಮಲ್ಲಿ ಇರಬೇಕು. ಸೊ ನಿಮ್ಮ ದೇಶ ಪ್ರಗತಿಯಲ್ಲಿ ನಿಮ್ಮಿಂದ ಕಾಂಟ್ರಿಬ್ಯೂಷನ್, ಸಹಯೋಗ ಆ ಥರ ಬರಬೇಕು. ಸೊ ಹಾಗಾಗಿ ನೀವು ಒಂಚೂರು ಈಗ ನಮ್ಮ ಪ್ರೊಫೆಸರ್ ಸಹ ಬಂದಿದ್ದಾರೆ, ಅವರು ಕೂಡ ಡಿಟೇಲ್ ಆಗಿ ನಿಮಗೆ ಹೇಳುತ್ತಾರೆ ನಮ್ಮ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಸಹ ಬಗ್ಗೆ.
ಬಟ್ ಅವ್ರದ್ದು ಕ್ವಾಲಿಟಿ ನೋಡಿಕೊಂಡು ಏನೇನು ಕ್ವಾಲಿಟಿ ಅವರಿಂದ ಇನ್ಸ್ಪಿರೇಷನ್ ಆಗಬೇಕು, ದಯವಿಟ್ಟು ನೀವು ಕೂಡ ಇನ್ಸ್ಪಿರೇಷನ್ ತಗೊಳ್ಳಿ ಅವರ ಜೀವನಿಂದ. ನಿಮ್ಮ ಜೀವನ ಯಾಪನ್ ಸ್ವಲ್ಪ ಅನುಸರಣೆ ಮಾಡಿ ಸ್ವಲ್ಪ ಕ್ವಾಲಿಟೀಸ್ಗೆ, ಮತ್ತು ನೀವು ನಿಮ್ಮ ಜೀವನ್ಗೆ ಸ್ವಲ್ಪ ಉತ್ತಮವಾಗಿ ಜೀವನಯಾಪನ ಮಾಡಬೇಕಾಗಿದೆ. ಅದರಲ್ಲಿ ಕೂಡ ನೀವು ಕೂಡ ಪ್ರಯತ್ನ ಮಾಡಿ. ಸೊ ಕೊನೆಯದಾಗಿ ನಾವು ನಮ್ಮ ಎಲ್ಲ ಲೈಕ್ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ, ಎಲ್ಲ ಕಚೇರಿಗಳಿಗೆ ಅದೇ ನಾವು ವಿನಂತಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಸಂವಿಧಾನ ಎಂದೇ ನಮ್ಮದು ಏನು ಅಧಿಕಾರ ಇದೆ, ದಯವಿಟ್ಟು ಸಂವಿಧಾನ ಪ್ರಕಾರ ನಮ್ಮೆಲ್ಲರಿಗೂ ಕೆಲಸ ಮಾಡಲೇಬೇಕು. ಜನರಿಗೆ, ಸಾರ್ವಜನಿಕರು ಏನು ಹಕ್ಕುಗಳು ಇರುತ್ತದೆ, ದಯವಿಟ್ಟು ಅವರು ಹಕ್ಕುಗಳು ರೆಸ್ಪೆಕ್ಟ್ ಮಾಡಿಸಿ, ಅವ್ರ ಅಧಿಕಾರದ ರೆಸ್ಪೆಕ್ಟ್ ಮಾಡಿಸಿ, ಮತ್ತು ಸರ್ಕಾರದಿಂದ ಏನು ಸೌಲಭ್ಯ ಅವರಿಗೆ ಬರುತ್ತದೆ, ದಯವಿಟ್ಟು ನೀವು ನೇರವಾಗಿ ಸಂಬಂಧಪಟ್ಟ ಫಲಾನುಭವಿಗಳಿಗೆ ಅಷ್ಟು ಸೌಲಭ್ಯಗಳು ಕೊಡಿಸಿ ಮತ್ತು ಒಂದು ಒಳ್ಳೆಯ ಸಮಾಜದ ರಚನೆ ಮಾಡಿ. ಅದು ನಾನು ತಮ್ಮಲ್ಲಿ ವಿನಂತಿ ಸುತ್ತೇನೆ. ಸೊ ಅಷ್ಟು ಇದರೊಂದಿಗೆ ನಾನು ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್, ಧನ್ಯವಾದಗಳು.
ಜನರಲ್ಲಿ ಸಮಾನತೆ, ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಸಂವಿಧಾನ ಪರಿಹಾರದ ಹಕ್ಕುಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ನೀಡುವುದರ ಮುಖಾಂತರ ಭಾರತೀಯ ಸಂವಿಧಾನವು ದೇಶದ ಸರಿಯಾದ ನಿರ್ವಹಣೆಗಾಗಿ ವಿವಿಧ ಕಾನೂನುಗಳ ಒಳಗೊಂಡಿರ್ತಕ್ಕಂಥ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಲಿಖಿತ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ, ನಮ್ಮ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಮಹಾನ್ ಕೊಡುಗೆ ಎಂದು ತಮ್ಮ ಉದ್ಘಾಟನಾ ಪರ ಮಾತುಗಳನ್ನಾಡಿರ್ತಕ್ಕಂಥ ರಿಷಿ ಆನಂದ್ ಸಾಹೇಬರು ಇವರಿಗೆ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.